ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ತರ್ಟಿ ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬ್ಲೌಸ್ ಕಟಿಂಗ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, twenty eight blouse chest measurement blouse ಕಟಿಂಗ್ನ ತಿಳಿಸ್ಕೊಡ್ರಿ ಅಂತೇಳಿ. ಆಲ್ಮೋಸ್ಟ್ ಎರಡು ಒಂದೇ ಸೈಜೇ ಬರ್ತೈತಿ, ಹೆಚ್ಚು ಕಡಿಮೆ. ನೆಕ್ ವಿಡ್ತು ಮತ್ತು ಆರ್ಮೋಲ್ ಶೇಪು ಎಲ್ಲ ಒಂದೇ ಒಂದೇ ಥರನೇ ಬರುತ್ತೆ. ತರ್ಟಿ ಮತ್ತು ಟ್ವೆಂಟಿ ಏಯ್ಟ್ ಚೆಸ್ಟ್ ಮೆಜರ್ಮೆಂಟ್ ಇರೋದು ಸೇಮ್ ಬರುತ್ತೆ. ಇದು ಇದೇ ವಿಡಿಯೋನ ಕಟಿಂಗ್ ಮಾಡಿಕೊಂಡು ನೀವು, ಆದರೆ ಮೈ ಅಳತೆನಷ್ಟೇ ಒಂದು ಅರ್ ಅರ್ಧ ಇಂಚು ಹೆಚ್ಚಿಗೆ ತೊಗೊಂಡ್ರೆ ಕರೆಕ್ಟ್ ಆಗಿಬಿಡ್ತೈತಿ. ಸೇಮ್ ಅದೇ ರೀತಿಯೇ ಕಟಿಂಗ್ನ ಮಾಡ್ಕೊರಿ. ಇವಾಗ ಕರೆಕ್ಟಾಗಿ ತರ್ಟಿ ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಬರೋರಿಗೆ ನಾನು ಕಟಿಂಗ್ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ, ತುಂಬ ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಇವಾಗ ಇದು ಮೆಜರ್ಮೆಂಟ್ ಬ್ಲೌಸ್. ಇದು ಆ್ಯಕ್ಚುಲಿ ಬ್ಲೌಸ್ ನಾನೇ ಸ್ಟಿಚ್ ಮಾಡಿದ್ದು. ವಾಪಸ್ ಈಗ ಕಸ್ಟಮರ್ ಅಳತೆನ ತೊಗೊಂಬಂದಿದ್ದಾರೆ ಮತ್ತೆ ಸ್ಟಿಚ್ ಮಾಡೋದಕ್ಕೆ. ಅವರು ಒಂದಷ್ಟೇ ಕೊಟ್ಟಿದ್ರು, ನೋಡೋಣ ಚೆನ್ನಾಗಾಗುತ್ತಾ ಇಲ್ಲ ಅಂತೇಳಿ. ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆದರೆ ಮತ್ತೆ ಬ್ಲೌಸ್ ತಂದು ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಮತ್ತೆ ವಾಪಸ್ ತೊಗೊಂಬಂದು ಕೊಟ್ಟಿದ್ದಾರೆ. ಕರೆಕ್ಟಾಗಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಬಂದವು, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಕುಂತೈತೆ ಅಂತೇಳಿ. ಬನ್ನಿರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತರ್ಟಿ ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ನಾನು ಕಟಿಂಗ್ನ ತೋರಿಸ್ತೀನಿ. ಇವಾಗ ಫಸ್ಟಿಗೆ ನಾವು ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಏಳುವರೆ ಇಂಚ್ ಐತಿ. ನಾವು ಇದಕ್ಕೆ ಎರಡು ಇಂಚನ್ನ ಆ್ಯಡ್ ಮಾಡಬೇಕು. ಟೋಟಲಾಗಿ ಒಂಬತ್ತುವರೆ ಇಂಚನ್ನ ನಾವು ಸ್ಟಿಚಿಂಗ್ ಮಾರ್ಜಿನ್ ಅಂತೇಳಿ ತೊಗೊಂಡು ಒಂಬತ್ತುವರೆ ಇಂಚನ್ನ ತೊಗೋಬೇಕು. ಕರೆಕ್ಟಾಗಿ ಚೆಸ್ಟ್ ಮೆಜರ್ಮೆಂಟ್ ಇರೋದು ಏಳುವರೆ ಐತಿ, ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಟೋಟಲಾಗಿ ಒಂಬತ್ತುವರೆ ಇಂಚನ್ನ ನಾವು ಚೆಸ್ಟ್ ಮೆಜರ್ಮೆಂಟ್ ಅಂತೇಳಿ ಕನ್ಸಿಡರ್ನ ಮಾಡ್ಕೋಬೇಕು. ನೆಕ್ಸ್ಟು ಇವಾಗ ಲೈನಿಂಗ್ ಕ್ಲಾತ್ನ ತಗೋರಿ.
ಹತ್ತಿ.
ನೋಡಿ, ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆ ತೊಗೊಂಡು ಈ ಬಟ್ಟೆನ ಕಟಿಂಗ್ ಮಾಡ್ಕೋರಿ. ಫೋಲ್ಡ್ ಇರೋದು ನಮ್ಮ ಸೈಡ್ ಇರಬೇಕು ಮತ್ತು ಓಪನ್ ಇರೋದು ನಮ್ಮ ಅಪೋಸಿಟ್ ಸೈಡ್ ಇರಬೇಕು. ನೆಕ್ಸ್ಟ್ ಬ್ಲೌಸಿನ ಉದ್ದನ ಅಳತೆ ಮಾಡ್ಕೋಬೇಕು ಫಸ್ಟ್ ಎಷ್ಟೈತೆ ಅಂತೇಳಿ. ನೋಡಿರಿ, ಟೋಟಲ್ಲು ಬ್ಲೌಸಿನ ಉದ್ದ ಲೆಂತ್ ನೋಡಿರಿ, ಟೋಟಲಾಗಿ ಹದಿಮೂರು ಇಂಚ್ ಐತಿ. ಹದಿಮೂರು ಇಂಚ್ ಮೇಲೆ ಸ್ವಲ್ಪ ಐತಿ. ನಾನು ಹದಿಮೂರುವರೆ ಅಂತೇಳಿ ಕನ್ಸಿಡರ್ನ ಮಾಡ್ತೀನಿ.
ಬೋರ್ಡ್ ಏನೋ ಆಗೈತೆ ನೋಡೋದು.
ನೋಡಿ, ನಾನು ಟೋಟಲಾಗಿ ರೆಡಿ ಇರೋದು ಹದಿಮೂರುವರೆ ಐತಿ. ನಾನು ಹದಿನಾಲ್ಕು ಇಂಚ್ ಅಷ್ಟೇ ತೊಗೊತಾ ಇದ್ದೀನಿ, ಅರ್ಧ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊತಿದ್ದೀನಿ. ಕೆಳಗಡೆ ಪಟ್ಟಿ ಪಟ್ಟಿನ ನಾನು ಅಟ್ಯಾಚ್ ಮಾಡ್ಕೊಂಡು ಹೊಳಸ್ಕೊತೀನಿ. ಅಂದರೆ ಈಗ ಎಕ್ಸ್ಟ್ರಾ ಬಟ್ಟೆನ ಈ ಥರ ಅಟ್ಯಾಚ್ ಮಾಡಿ ಆಮೇಲೆ ಈ ಥರ ಪಟ್ಟಿನ ಮಾಡ್ಕೊತೀನಿ. ಆ ರೀತಿ ಮಾಡೋದ್ರಿಂದ ನಾನು ಅರ್ಧ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ.
ಬಾರಿ ಮೇಡಿ.
ನೋಡಿರಿ, ಲಾಸ್ಟಿಗೆ ಒಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ.
ಏನೋ ಆಗೈತೆ ನೋಡು.
ನೆಕ್ಸ್ಟ್ ನೆಕ್ ಬಿಡುತ್ತೆ ಎರಡು ಇಂಚು, ಭುಜ ಮೂರು ಇಂಚು ತಗೋರಿ, ಆರ್ಮೋಲು ಐದು ಇಂಚು. ಇಲ್ಲೇ ಐತೆ ನೋಡ್ರಿ, ಆಟ ಆಡಕತ್ತೈತೆ ನೋಡಲ್ಲೇ, ಗೊತ್ತಿಲ್ಲ. ಈ ಕಾರ್ನರಿಂದ ಹಿಡಿದು ಒಂದು ಇಂಚು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ರೌಂಡಾಗಿ ಶೇಪ್ ತೆಗೀರಿ. ನೆಕ್ಸ್ಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಫಸ್ಟ್ ಫ್ರಂಟ್ ಆರೂವರೆ ಇಂಚ್ ಐತಿ, ಆರೂವರೆ ಇಂಚನ್ನ ತಗೋರಿ. ನೆಕ್ಸ್ಟ್ ಇವಾಗ ಇಲ್ಲಿ ಕ್ರಾಸ್ ಬೆಲ್ಟ್ ಮತ್ತು ಟಕ್ಸ್ ಪಾಯಿಂಟ್ನ ತಗೋಬೇಕು. ಸ್ವಲ್ಪ ಇದನ್ನು ನಾನು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅಂದರೆ ಒಂದೇ ಟಕ್ಸ್ ಪಾಯಿಂಟ್ ಬರೋ ಥರ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವ್ರಿಗೆ ಬ್ಲೌಸು. ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿರಿ, ಈ ರೀತಿ ಬರೋ ಥರ ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಇದು ಆಲ್ಮೋಸ್ಟ್ ಬೋಟ್ ನೆಕ್ಕಿಗೆ ನಾವು ಪ್ರಿನ್ಸ್ ಕಟ್ ಥರ ಕಟ್ಟಿಂಗ್ ಇಡ್ತೀವಲ್ಲ, ಆ ರೀತಿ ನಾನು ಸಾದಾ ಬ್ಲೌಸ್ಗೆ ಈ ಥರ ಕಟಿಂಗ್ನ ಇಟ್ಟಿದ್ದೆ. ಅವರು ಇದೇ ರೀತಿಯೇ ಕೊಡ್ರಿ ಅಂತ, ಸ್ಟಿಚ್ ಮಾಡಿ ಕೊಡ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದೇ ರೀತಿಯೇ ಟಕ್ಸ್ ಪಾಯಿಂಟ್ನ ತೊಗೋತೀನಿ. ನೀವು ನಾರ್ಮಲಾಗಿ ಯಾವ ರೀತಿ ಟಕ್ಸ್ ಪಾಯಿಂಟ್ನ ತೊಗೋಬೇಕು ಅಂತೇಳಿ ನಾನು ತುಂಬ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾರ್ಮಲಾಗಿ ನೀವು ಅದೇ ರೀತಿಯೇ ಕಟಿಂಗ್ ಮಾಡ್ಕೊರಿ. ನಾನು ಇದೇ ರೀತಿಯೇ ಕಟಿಂಗ್ ಮಾಡಿ ತೋರಿಸ್ತೀನಿ. ಈ ಥರನೂ ಒಂದ್ಸರಿ ಬೇಕಾದರೆ ನೀವು ಬ್ಲೌಸ್ನ ಟ್ರೈ ಮಾಡಿರಿ, ಅದು ಕೂಡ ಫಿಟ್ಟಿಂಗು ಚೆನ್ನಾಗಿರ್ತೈತಿ. ನೋಡಿ, ಈ ಥರ ಇದ್ದರೆ ಯಾವ ಥರ ನಾವು ತೊಗೋಬೇಕು. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚಿಗೆ ಒಂದು ಮಾರ್ಕ್ನ ಹಾಕೋ ಹಾಕೋತಾ ಇದ್ದೀನಿ. ನೋಡಿಲ್ಲ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅಳತೆನ ಮಾಡ್ಕೊರಿ, ಎಲ್ಲಿಗೆ ನಾವು ಟಕ್ಸ್ ಪಾಯಿಂಟ್ನ ಹಿಡಿದಿರ್ತೀವಿ ಅಂತೇಳಿ. ನಿಮ್ಗೆ ಈಸಿ ಆಗಲಿ ಅಂತೇಳಿ ನಾನು ಈ ಥರ ಅಳತೆನ ಹೇಳ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಮೂರುವರೆ. ನೋಡ್ರಿ, ಈ ರೀತಿ ನೀಟಾಗಿ ಶೇಪ್ನ ಕೊಡ್ರಿ. ಇಲ್ಲಿ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡಿಕೊಂಡು ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಕಟ್ಟಿಂಗ್ನ ಮಾಡ್ಕೊರಿ. ಅಂದರೆ ಸ್ಟಿಚ್ ಮಾಡುವಾಗ ಹಿಂಗೆ ಸ್ಟ್ರೇಟಾಗಿ ನಾವು ಟಕ್ಸ್ ಪಾಯಿಂಟ್ ತೊಗೊಂಡ್ರು ನಡಿತೈತಿ, ಇಲ್ಲ ಪೂರ್ತಿಯಾಗಿ ಕಟಿಂಗ್ ಬೇರೆ ಮಾಡಿಕೊಂಡು ನಾವು ಬಟ್ಟೆನ ಹಾಕಿ ಹೊಲಿಸಿದ್ರು ನಡಿತೈತಿ. ಆ ರೀತಿನೂ ಸ್ಟಿಚ್ ಮಾಡ್ಬೋದು. ನೋಡ್ರಿ, ಇಲ್ಲಿ ನಾವು ಹುಕ್ ಪಟ್ಟಿನ ನೆಕ್ಸ್ಟ್ ನಾವು ಇಲ್ಲಿ ಉಕ್ಪಟ್ಟಿನ ಮಾಡ್ಕೋಬೇಕು. ಇದನ್ನು ನಾನು ಇವಾಗ ಕಟಿಂಗ್ ಮಾಡ್ಕೊಳ್ಳೋದಿಲ್ಲ, ಸ್ಟಿಚ್ ಮಾಡುವಾಗ ನೆಕ್ಕಿಗೆ ಹೊಲಿಗೆ ರೌಂಡಾಗಿ ಹಾಕಿದ ಮೇಲೆ ನಾನು ಕಟಿಂಗ್ನ ಮಾಡ್ಕೋತೀನಿ. ಹಾಗಂದರೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೆ ನಾನು ಈ ಪೀಸ್ನ ಇಲ್ಲಿ ಉಕ್ಪಟ್ಟಿನ ತೆಗಿತಾ ಇಲ್ಲ, ಆಮೇಲೆ ಸ್ಟಿಚ್ ಮಾಡ್ಕೊಂಡಿದ ಮೇಲೆ ತೆಗಿತೀನಿ, ಹಾಗಾದರೆ ಈಸಿ ಆಗುತ್ತೆ ಅಂತೇಳಿ. ನೆಕ್ಸ್ಟ್ ನೋಡಿರಿ, ಬ್ಯಾಕ್ ಪಾರ್ಟ್ಗೆ ನಾವು ನೆಕ್ ಲೆಂತ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡಿರಿ, ಹತ್ತು ಇಂಚ್ ಐತಿ, ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಇಲ್ಲ.
ಒಂದು ಸಿಂಪಲಾಗಿ ಡಿಸೈನ್ ಹೇಳ್ಯಾರ, ಹಂಗಾಗಿ ಸಿಂಪಲಾಗಿ ನಾನು ಡಿಸೈನ್ನ ತೆಗಿತಾ ಇದ್ದೀನಿ. ನಿಮಗೆ ಯಾವ ರೀತಿ ಡಿಸೈನ್ ಬೇಕು ನೀವು ಆ ರೀತಿ ಕಟಿಂಗ್ನ ಮಾಡ್ಕೊರಿ. ನೋಡಿರಿ, ನೆಕ್ಕಿಗೆ ನಾನು ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ತೀನಿ ಆಮೇಲೆ. ನೆಕ್ಸ್ಟ್ ಇದಾದ ನಂತರ ನಾವು ಸ್ಲೀವ್ಸ್ ಕಟಿಂಗ್ನ ಮಾಡ್ಕೊಳ್ಳೋಣ. ನೋಡಿರಿ, ಚೆಸ್ಟ್ ಮೆಜರ್ಮೆಂಟು ಒಂಬತ್ತುವರೆ ಇಂಚ್ ಇಟ್ಟೀವಿ. ನೋಡಿರಿ, ಲಾಂಗ್ ಸ್ಲೀವ್ಸ್ನ ನಾನು ಕಟಿಂಗ್ ಮಾಡ್ತಿದ್ದೀನಿ ಇವಾಗ. ಲಾಂಗ್ ಸ್ಲೀವ್ ಹೇಳಿದ್ದಾರೆ. ನೋಡಿರಿ, ಟೋಟಲ್ ಸ್ಲೀವ್ಸ್ ಉದ್ದ ಹನ್ನೊಂದುವರೆ ಇಂಚ್ ಐತಿ. ಒಂದು ಇಂಚನ್ನ ನಾನು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಟೋಟಲಾಗಿ ಹನ್ನೆರಡುವರೆ ಇಂಚ್ಗೆ ಮಾರ್ಕ್ ಮಾಡ್ತಿದ್ದೀನಿ. ಇದು ಸ್ಲೀವ್ಸ್ ಲೆಂತು. ನೆಕ್ಸ್ಟ್ ಸ್ಲೀವ್ಸ್ ಬಿಡ್ತನ ನಾನು ಚೆಸ್ಟ್ ಮೆಜರ್ಮೆಂಟಲ್ಲಿ ಎರಡು ಇಂಚನ್ನ ಮೈನಸ್ ಮಾಡಿ ತೊಗೋತಾ ಇದ್ದೀನಿ. ಚೆಸ್ಟ್ ಮೆಜರ್ಮೆಂಟು ಟೋಟಲಾಗಿ ಒಂಬತ್ತುವರೆ ಐತಿ, ಹಾಗಾಗಿ ಸ್ಲೀವ್ಸ್ ಬಿಡ್ತನ ನಾನು ಎರಡು ಇಂಚ್ ಲೆಸ್ ಮಾಡಿ ತೊಗೊಂಡ್ರೆ ಏಳುವರೆ ಬರ್ತೈತಿ. ಏಳುವರೆನ ತೊಗೊತಾ ಇದ್ದೀನಿ. ನೆಕ್ಸ್ಟ್ ನೋಡಿರಿ, ಮೇಲ್ಗಡೆಯಿಂದ ಹಾಫ್ ಸ್ಲೀವ್ ಇದ್ದರೆ ಎರಡೂವರೆಗೆ ಮಾರ್ಕ್ ಮಾಡ್ಕೋಬೇಕು, ಲಾಂಗ್ ಸ್ಲೀವ್ ಇದ್ದರೆ ಮೂರು ಮೂರಕ್ಕೆ ಮಾರ್ಕ್ ಮಾಡ್ಕೋಬೇಕು. ಮಾಡಿದ ನಂತರ ಒಂದು ಲೈನ್ನ ಹಾಕೋರಿ. ಇವಾಗ ಶೇಪ್ ಕೊಡ್ರಿ ಎರಡು. ಇದು ಒಂದನೇ ಶೇಪು ಮತ್ತು ಇದು ಎರಡನೇ ಶೇಪು. ನೆಕ್ಸ್ಟ್ ಇಲ್ಲಿ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಮೇನ್ ಕ್ಲಾತ್ಗಿಟ್ಟು ಕಟಿಂಗ್ನ ಮಾಡ್ಕೊಳ್ಳೋಣ. ಫಸ್ಟ್ಗೆ ಇವಾಗ ಸ್ಲೀವ್ಸ್ನ ಫಸ್ಟ್ ತೊಗೊಂಬಿಡೋಣ. ನೋಡಿರಿ, ಫಸ್ಟ್ ಎರಡು ಪದರನ ಹಾಕಿದ್ದೀನಿ. ಸ್ವಲ್ಪ ಬಟ್ಟೆ ಕಡಿಮೆ ಇದ್ದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತಗೋರಿ. ಬಟ್ಟೆ ಜಾಸ್ತಿ ಇತ್ತು ಅಂತಂದರೆ ನಡೆಯುತ್ತೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ತಗೋರಿ ನಡಿತೈತಿ. ನೆಕ್ಸ್ಟ್ ಬ್ಲ್ಯಾ ಬ್ಯಾಕ್ ಪಾರ್ಟಿಗೆ ಇದು ಬಾರ್ಡ್ರನ್ನ ತೊಗೊತಾ ಇದ್ದೀನಿ.
ನೆಕ್ಸ್ಟ್ ಫ್ರಂಟ್ ಪಾರ್ಟ್ ತಕ್ಕೋರಿ. ನೆಕ್ಸ್ಟ್ ಇವೆರಡು ಪೀಸು ನಮಗೆ ಆಪೋಸಿಟ್ ಸೈಡಲ್ಲಿ ಇರಬೇಕು. ಮತ್ತು ಎರಡು ಒಂದೇ ಸೈಡ್ ಬರೋ ಥರ ನೀವು ಕಟಿಂಗ್ನ ಮಾಡ್ಕೋಬೇಡ್ರಿ. ಅಂದರೆ ಈ ಈ ಥರ ಬ್ಲೌಸ್ಗೆ ಏನಾಗುತ್ತೆ ಅಂತಂದರೆ ಕ್ರಾಸ್ ಪಟ್ಟಿ ಇರೋದಿಲ್ಲ. ಬಟ್ಟೆ ಪೀಸ್ ಯಾವುದಾದ್ರೂ ಇರಲಿ, ಪೂರ್ತಿಯಾಗಿ ಬ್ಲೌಸು ಮುಗಿಯೋವರೆಗೂ ಯಾವ ಬಟ್ಟೆ ಪೀಸ್ನು ಅಂದರೆ ಬಿಸಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಬ್ಲೌಸ್ ಮುಗೀತು ಅಂತಂದರೆ ನಡೀತೈತಿ, ಇಲ್ಲ ಯಾವ್ದು ಪೀಸು ಸ್ವಲ್ಪ ಏನಾದರೂ ಬಟ್ಟೆ ಕಡಿಮೆ ಬಿದ್ದರೆ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ನಡಿತೈತಿ. ಹಾಗಾಗಿ ಬಟ್ಟೆ ಪೀಸ್ನ ಯಾವುದನ್ನು ಬಿಸಾಕಬೇಡ್ರಿ ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Thank you for watching.